ಆದ್ರೆ ಜನಗಳಿಗೆ ಈ ಅರವತ್ತು ಎಪ್ಪತ್ತು ಅರವತ್ತು ಕ್ವಶನ್ಸ್ ಕೇಳೋದಕ್ಕೆ ಕೂತ್ಕೊಂಡು ಕೇಳಿಸ್ಕೊಳ್ಳೋದಕ್ಕೆ ವ್ಯವಧಾನ ಇಲ್ಲ, ಟೈಮು ಇಲ್ಲ, ಆ ಪರಿಸ್ಥಿತಿ.
ಹ್ಮ್
ಪ್ರತಿಯೊಬ್ಬರಿಗೂ ನಲವತ್ತು ಕ್ವಶನ್ ಕೇಳಬೇಕು ಸರ್. ಫ್ಯಾಮಿಲಿನಲ್ಲಿ ಇರೋರಿಗೆ ಪ್ರತಿಯೊಬ್ಬ ಆ, ಸದಸ್ಯರಿಗೂ ನಲವತ್ತು ಕ್ವಶನ್.
ಹಾ.
ಅರವತ್ತು ಕ್ವಶನ್ ಬೆಂಗಳೂರು ಸೀಮಿತನ, ಎಂಟೈರ್ ಇದೆ?
ಇಲ್ಲ ಇಲ್ಲ, ಎಲ್ಲ ಥ್ರೂಔಟ್ ಕರ್ನಾಟಕ.
ಅಲ್ಲ, ಎಂಟೈರ್ ಕರ್ನಾಟಕ ಆದ್ರೂ ವಿಲೇಜಸ್
ಅದರಲ್ಲಿ ಕೋಳಿ, ಜಾನುವಾರುಗಳು ಹಾಕಿದ್ದಾರೆ ಅದರಲ್ಲಿ.
ಹೌದು ಸರ್, ಜನವರಿಗೂ ಇದೆ.
ಜಾನುವಾರು ಎಲ್ಲಿದೆ ಬೆಂಗಳೂರಲ್ಲಿ?
ಮನುಷ್ಯ
ಮನುಷ್ಯರದೇ ಕಷ್ಟ ಇಲ್ಲ, ಈ ಜಾನುವಾರು ಎಲ್ಲಿರ್ತದೆ? ಎಲ್ಲ ಒಂದೇ ಮ್ಯಾಂಡೇಟರಿ ವಿಲೇಜ್ಗೂ ಒಂದೇ ಮ್ಯಾಂಡೇಟರಿ, ಒಂದೇ ಮ್ಯಾಂಡೇಟರಿ.
ಹ್ಞೂ ಸರ್, ಹೌದು.
ಸಿಕ್ಸ್ಟಿ ಸೆಪರೇಟ್ ಕ್ವಶನ್ಸ್ ಹೇಳ್ಬೋದು ಸರ್.
ಇಪ್ಪತ್ತು ಕ್ವಶನ್ಸ್ ಮಾತ್ರ ಫ್ಯಾಮಿಲಿ ಒಟ್ಟಾಗಿ ಕೇಳೋಂಥದ್ದು.
ಹಾ.
ಇನ್ನು ನಲವತ್ತು ಕ್ವಶನ್ ಪ್ರತಿಯೊಬ್ಬ ಸದಸ್ಯನಿಗೂ ಇಂಡಿವಿಜುವಲ್.
ಇಂಡಿವಿಜುವಲ್.
ನೀವು ಈಗ ಹೋದಾಗ ಈಗ ಫ್ಯಾಮಿಲಿ ಕೇಳ್ತೀನಿ ಅಂತ ನೀವು ಹೋಗ ಹೋಗುವಾಗ ಮೊದ್ಲು ಕೇ ಅವ್ರಿಗೆ ಇಂಟಿಮೇಶನ್ ಕೊಟ್ಟಿರ್ತೀರೋ ಅಥವಾ ಇಲ್ವಾ?
ಇಲ್ಲ ಇಲ್ಲ ಇಲ್ಲ.
ಸಡನ್ ಆಗಿ ಹೋಗೋದು?
ಇಲ್ಲ ಮೇಡಮ್,
ಮತ್ತೆ ಯಾರು ಸಿಗ್ತಾರೆ ನಿಮ್ಗೆ?
ಮೇಡಮ್,
ಅರವತ್ ಕ್ವಶನ್ಸ್ ಕೇಳ್ಬೇಕು, ಆಮೇಲೆ ನಲ್ವತ್ ಇದನ್ನ ಕೇಳ್ಬೇಕು.
ಉದಾಹರಣೆಗೆ ಮನೆಯಲ್ಲಿ ಎಲ್ಲರೂ ನಮ್ಮನೇಲೆ ತಗೊಳಪ್ಪ, ಇವಾಗ ಎಂಟು ಜನ ಆಚೆ ಹೋಗಿದ್ದಾರೆ, ಇವಾಗ ಅಲ್ಲಿಗೆ ಟೂರ್
ಹಾ ಹಾ.
ಸರ್, ಅದಕ್ಕೆ ನಿನ್ನೆ ಮೀಟಿಂಗ್ ಅಲ್ಲಿ ಫಸ್ಟೇ
ಹೋಗಿದ್ದಾರೆ, ಆಚೆ ಹೋಗಿದ್ದಾರೆ.
ನಮ್ಮನೇಲಿ ಎಲ್ಲ ಫಾರಿನ್ ಹೋಗಿ ಕುಂತವ್ರೆ.
ಹೋಗ್ಬಿಟ್ಟು ಬ್ರೀಫ್ ಮಾಡ್ಕೊಂಡು ಬನ್ನಿ, ಈ ತರ ಬರ್ತೀವಿ ಅಂತ ಹೇಳಿ ಅಂತ ಮೀಟಿಂಗ್ ಅಲ್ಲಿ ಡಿಸೈಡ್ ಮಾಡಿದ್ದಾರೆ.
ಎಸ್, ಈ ರೋಡಿಗೆ ಬರ್ತೀವಿ, ಸಾಟರ್ಡೆ ಸಂಡೇ ಎಜುಕೇಟೆಡ್ ಸಿಗ್ತಾರೆ, ಸಾಟರ್ಡೆ ಸಂಡೇ ಅಪಾರ್ಟ್ಮೆಂಟ್ ಅಲ್ಲಿ ಸಿಗ್ತಾರೆ.
ನಮ್ಮದು ಸರ್, ಏನು ಗೊತ್ತಾ ಜೋಕು? ಹೆಂಡತಿ ಮುಂದೆ ಮಕ್ಳ ಮುಂದೆ ನಿನ್ ಸ್ಯಾಲ್ರಿ ಎಷ್ಟು ಅಂತ ಕೇಳ್ತಾರೆ ಅವ್ರು. ಯಾರು ಹೇಳ್ತಾರೆ? ನಿಮ್ ಪೆನ್ಷನ್ ಎಷ್ಟು ಅಂತ ಕೇಳ್ತಾರೆ.
ಸೊ ಇವಾಗ ಇದು ಆಯ್ತು, ಒಂದು ಯಾವತ್ತು ಕಡಿಮೆ ಆಗುತ್ತೆ ಈ ಕ್ವಶನ್ಸು.
ನೋ ಡಿಸ್ಕ್ಲೋಸ್.
ಸೊ ಮಾತಾಡೋಣ, ಸಾಟರ್ಡೆ ಮಾತಾಡೋಣ, ಸಾಟರ್ಡೆ ಫಿಕ್ಸ್ ಮಾಡೋಣ.
ಎಸ್
ಸೊ ಈ ರೋಡ್ಗೆಲ್ಲ ಇಟ್ಕೊಳ್ಳಿ, ಸಾಟರ್ಡೆ ಇಟ್ಕೊಳ್ಳಿ ರೋಡಲ್ಲೆಲ್ಲ.
ಅಫಿಷಿಯಲ್ ಆಲ್ಮೋಸ್ಟ್ ಸ್ಯಾಟರ್ಡೆ ಸಂಡೇನೆ ಇರ್ಬೋದು.
ಬಟ್ ಯಾರು ಕೂಡ ಆಧಾರ್ ಕಾರ್ಡು ಶೇರ್ ಮಾಡಲ್ಲ.
ಹೌದು.
ಹ್ಮ್.
ಸಪೋಸ್ ಆಧಾರ್ ಕಾರ್ಡ್ ಶೇರ್ ಮಾಡಲ್ಲ,
Sir, voter I D ಕೊಡ್ತಾರೆ
voter I D ಕೊಟ್ಟರೆ voter I D ತಗೋಬೋದು.
ಅಷ್ಟೇ.
ಸರ್. ವೋಟರ್ I D ತಂದೆಯವ್ರದ್ದು ಒಬ್ರದ್ದು ಇರುತ್ತೆ ಸರ್. ಮಕ್ಕಳೆಲ್ಲ ಕಾಲೇಜಿಗೆ ಹೋಗಿರ್ತಾರೆ, ಇಲ್ಲ ಆಫೀಸ್ಗೆ ಹೋಗಿರ್ತಾರೆ. ಅಟ್ಲೀಸ್ಟ್ ಆಧಾರ್ ಕಾರ್ಡ್ ಆದರೂ ಇಟ್ಕೊಂಡಿರ್ತಾರೆ.
ಸರ್. ಆಧಾರ್ ಕಾರ್ಡ್ ಯಾರು ಕೊಡೋದಿಲ್ಲ sir. Given a choice sir, given a choice, I not give.
Aadhaar card ನೋಡಿ ಈಗ, But ನಾಳೆ ಏನಾಗುತ್ತೆ, Aadhaar ಕಾರ್ಡ್ಗೆ ಬ್ಯಾಂಕ್ Account link ಆಗಿರುತ್ತೆ, ಬೇರೆ ಲಿಂಕ್ ಆಗಿರುತ್ತೆ, ಬೇರೆ ಎಲ್ಲ ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ದೃಷ್ಟಿಯಿಂದ
Your mandate says give either Aadhaar card or voter card. So take that ನಾ. Why are insisting?
ಇಲ್ಲ, ಹಂಗಾರೆ ಎಲೆಕ್ಷನ್ I D ಕಾರ್ಡೇ ತಗೋಬೇಕು ಸರ್.
ನಿಮ್ಗೆ ಏನ್ ಕೊಡ್ತಾರೆ ಆಧಾರ್ ಕಾರ್ಡ್ ನಂಬರ್?
ಹಾ, ತೊಗೊಳ್ಳಿ ಅಷ್ಟೇ.
ಇಲ್ಲ sir, election I D card ಮೇಲೆ ಅಪ್ಡೇಟ್ ಮಾಡೋಕ್ಕಾಗಲ್ಲ ಸರ್. ಏನಂದ್ರೆ ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿದ್ರೆ ಆ ಮನೇಲಿರೋ ಎಲ್ಲಾ ಸದಸ್ಯರದು ಕುಟುಂಬ ಆಪ್ ಇಂದ ಆಟೋಮೆಟಿಕ್ ಆಗಿ ಫೆಚ್ ಆಗುತ್ತೆ. ಆ ರೇಷನ್ ಕಾರ್ಡ್ ಇಲ್ಲ ಅಂದ ಸಂದರ್ಭದಲ್ಲಿ ಪ್ರತಿಯೊಬ್ಬರದ್ದು ಆಧಾರ್ ಕಾರ್ಡ್ ನ ಇ ಕೆ ವೈ ಸಿ ಮಾಡಿ, ಸೊ ಎರಡು ರೀತಿ ಇದೆ ಅದರಲ್ಲಿ. ಒ ಟಿ ಪಿನೂ ಕೂಡ ತಗೊಬೋದು ಅಥವಾ ಫೇಸ್ ರೆಕಗ್ನಿಷನ್ ಫೋಟೋ ತಗೊಂಡು ಕೂಡ ಅಪ್ಡೇಟ್ ಮಾಡ್ಬೋದು. ಆಧಾರ್ ಕೊಡ್ಲೇಬೇಕು ಕಂಪಲ್ಸರಿ. ಅದು ವಿತೌಟ್ ಆಧಾರ್
ಹೈಕೋರ್ಟ್ ಹೇಳಿದಾರಲ್ಲ, ಕಂಪಲ್ಸರಿ ಇಲ್ಲ ಅಂತ ಹೇಳಿದಾರೆ.
ಆಧಾರ್ ಇಲ್ದಿರ ಇದು ಅಪ್ಡೇಟ್ ಆಗಲ್ಲ ಸರ್. ಅದು ಅದನ್ನ ಇವತ್ತೇನೋ ಚೇಂಜಸ್ ಮಾಡ್ತಾರೇನೋ ಅನ್ಸುತ್ತೆ, ಮಾಡ್ತಾರೇನೋ ಅನ್ಸುತ್ತೆ.
ಎಸ್ ಸರ್, ಮಾತಾಡೋಣ.